kannada ರೋಮಾಂಚನವೀ kannada.
ಹುಟ್ಟಿದರೆ kannada ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ kannada ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ.
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನು ಕಬಳಿಸಿ ಮೆರೆಯುತ್ತಿರುವ ಶಿವಸ್ಕಂದವರ್ಮ, ಯಾವ ಕದಂಬರ ವಂಶವೃಕ್ಷ ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತೆಂದು ತಿಳಿದಿರುವೆಯೋ, ಆ ಮಹಾವಂಶವೃಕ್ಷವಿಂದು ಮತ್ತೆ ಚಿಗುರಿ ತಲೆ ಎತ್ತಿ ನಿಂತಿದೆ. ಪಲ್ಲವರ ಸೊಲ್ಲಡಗಿಸಿ ನಮ್ಮ ನೆಲದಿಂದ ಬಡಿದೋಡಿಸಿ ವೈಜಯಂತಿಯ ರತ್ನ ಸಿಂಹಾಸನದಲ್ಲಿ ಮತ್ತೆ kannada ರಾಜ್ಯಲಕ್ಷ್ಮಿಯನ್ನು ಪ್ರತಿಷ್ಠಿಸುವ ಮುಹೂರ್ತ ಹತ್ತಿರವಾಗುತ್ತಿದೆ. ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆಚಂದ್ರಾರ್ಕವಾಗಿ ನಿಲ್ಲುವಂಥದೇ ಹೊರತು ನಿನ್ನಂತಹ ಕೋಟಿ ಪಲ್ಲವರ ನಿರಂತರ ದಾಳಿಯಿಂದ ಅಳಿಯದು ಎಂಬ ಸತ್ಯವನ್ನು ಪ್ರತ್ಯಕ್ಷ ಪ್ರಮಾಣ ಮಾಡಿ ತೋರಿಸುತ್ತೇನೆ. ಇದೇ ನನ್ನ ಗುರಿ, ಇದೇ ನನ್ನ ಮಂತ್ರ, ಇದೇ ನನ್ನ ಪ್ರತಿಜ್ಞೆ.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ.
ನಮ್ಮ karnataka ದಲ್ಲಿ ಕದಂಬ ಸಾಮ್ರಾಜ್ಯ ಸ್ಥಾಪನೆಯಾದ ಆಸುಪಾಸಿಗೆ ಸ್ಥಾಪನೆಯಾಗಿದ್ದು ಗಂಗ ಸಾಮ್ರಾಜ್ಯ. ನಾಲ್ಕನೇ ಶತಮಾನದಲ್ಲೇ ಆರಂಭ ಆದ ಈ ಸಾಮ್ರಾಜ್ಯ ಹನ್ನೊಂದನೇ ಶತಮಾನದ ಮೊದಲ ದಶಕದವರೆಗೂ karnataka ದಲ್ಲಿ ಆಡಳಿತ ಮಾಡಿತ್ತು. ಕದಂಬರಿಗೆ ಹಾಗೂ ಚಾಲುಕ್ಯರಿಗೆ ಸಮಕಾಲೀನರಾಗಿ ದಕ್ಷಿಣ karnataka ದಲ್ಲಿ ಪ್ರಬಲರಾಗಿ ಆಡಳಿತ ಮಾಡಿದ್ದ ಅಪ್ರತಿಮ ಶೂರರು, ಮೇಧಾವಿಗಳು ಆಗಿದ್ದ ಈ ಮನೆತನದವರು ಕಲಾಪೋಷಕರು ಕೂಡ ಆಗಿದ್ದರು. ನಾಡು ನುಡಿಯ ವಿಚಾರದಲ್ಲಿ ಸದಾ ಟೊಂಕ ಕಟ್ಟಿ ನಿಲ್ತಾ ಇದ್ದ ಇವರು ರಣಭೂಮಿಯಲ್ಲಿ ನಿಂತರೆ ಸಾಕ್ಷಾತ್ ಯಮನ ದರ್ಶನ ಮಾಡಿಸಿಬಿಡ್ತಿದ್ರಂತೆ. ಈ ಮನೆತನದ ಅರಸರು ಸ್ವತಃ ಕವಿಗಳು, ಕವನ ಕಾವ್ಯಗಳಲ್ಲಿ ಅಪಾರ ಆಸಕ್ತಿ ಉಳ್ಳವರು ಆಗಿದ್ದು ಖುದ್ದು ತಾವೇ ಗ್ರಂಥಗಳನ್ನು ಬರೆದಿದ್ದಾರೆ.
ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ, ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
ಬನ್ನಿ ಬನ್ನಿ, ತೋಳ್ಮರ ಹಾಕಿ, ತೋಳ್ಮರ ಹಾಕಿ, ಬನ್ನಿ ಬನ್ನಿ. ಹಬ್ಬಬ್ಬ, ಎಂತಹ ಸಾಹಸ! ಯಾರೋ, ಯಾವ ಕುಲವೋ, ಯಾವ ಮಗವೋ, ಎಲ್ಲಿ ಅವನು? ಕನ್ನಡದ ಕರಿಮಣ್ಣ ಬಸಿರಿಂದ ಬಂದವನು. ನನ್ನ ತಾಯಿ ಕೌಶಿಕ ಕನ್ನಡ, ನನ್ನ ತಂದೆ ಮುಕುಟೇಶ್ವರ ಕನ್ನಡ, ನನ್ನ ಭಾಷೆ ಕನ್ನಡ, ನನ್ನ ಧರ್ಮ ಕನ್ನಡ. ಈ ನನ್ನ ಕೆಚ್ಚದೆಯ ಕಟ್ಟಾಳುತನ ನನ್ನ ಕನ್ನಡ ತಾಯಿ ಕೊಡುಗೆ. ಬನ್ನಿ ಬನ್ನಿ, ಈ ಕೀರ್ತಿಯ ಕಂಬ ಕೆಳಗುರುಳಬಾರದು, ನೆಲ ಹಿಡಿಯಬಾರದು. ಬನ್ನಿ ಬನ್ನಿ, ಜಯ ಜಯ ಚಾಲುಕ್ಯ ಚಕ್ರೇಶ್ವರ.
ಕನ್ನಡ ಗಂಗೆಯಲ್ಲಿ ಮೀಯುವೆ ನಾನೀಗ, ಮೀಯುವೆ ನಾನೀಗ.
ಇಪ್ಪತ್ತೊಂದು ವರ್ಷಗಳ ಕಾಲ ಆಡಳಿತ ನಡೆಸಿದ ಆ ಸಾಮ್ರಾಟ ಕನ್ನಡ ನಾಡಿನ ಕೀರ್ತಿಯನ್ನ ಹಿಮಾಲಯದವರೆಗೂ ಪಸರಿಸಿ ಬಂದಿದ್ದ. ಕನ್ಯಾಕುಮಾರಿಯಿಂದ ಕನೌಜಿನವರೆಗೆ, ಬನಾರಸ್ನಿಂದ ಭರೋಚ್ವರೆಗಿನ ಭೂಮಿಯ ಮೇಲೆ ಆಧಿಪತ್ಯವನ್ನು ಸ್ಥಾಪಿಸಿದ್ದ ಅವನು ಜಗತ್ತುಂಗ, ತ್ರಿಭುವನ ಧವಳ, ಕೀರ್ತಿ ನಾರಾಯಣ ಅನ್ನೋ ಬಿರುದುಗಳನ್ನು ಪಡ್ಕೊಂಡಿದ್ದ. ಅವನು ಬೇರಿನ್ಯಾರೂ ಅಲ್ಲ, ರಾಷ್ಟ್ರಕೂಟ ಸಾಮ್ರಾಟ ಅಮೋಘ ವರ್ಷ ನೃಪತುಂಗನ ತಂದೆ. ಅವನ ಹೆಸರು ಸಾಮ್ರಾಟ ಮೂರನೇ ಗೋವಿಂದ.
ಮೂರನೇ ಗೋವಿಂದ, ಇದು ಕನ್ನಡಿಗರು ಯಾವತ್ತೂ ಮರೆಯಬಾರದ ಹೆಸರು. ಕನ್ನಡ ನಾಡಿನ ಪರಾಕ್ರಮಿಗಳನ್ನು ಪಟ್ಟಿ ಮಾಡ್ತಾ ಹೋದರೆ ಮಯೂರವರ್ಮ, ಇಮ್ಮಡಿ ಪುಲಿಕೇಶಿ, ಅಮೋಘವರ್ಷ ನೃಪತುಂಗ, ಆರನೇ ವಿಕ್ರಮಾದಿತ್ಯ, ಶ್ರೀಕೃಷ್ಣ ದೇವರಾಯರ ಪಟ್ಟಿಯಲ್ಲಿ ಅಗ್ರಗಣ್ಯನಾಗಿ ನಿಲ್ತಾನೆ ಈ ಗೋವಿಂದ. ಅದಕ್ಕೆ ಕಾರಣ ಅವನು ಗೆದ್ದ ಭೂಪ್ರದೇಶ.
ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ, ಕನ್ನಡ ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ.
ಅವತ್ತಿನ ಶಾಸನಗಳಲ್ಲಿ ಕೃತಶಕೆ ಅಂತ ದಾಖಲಾಗಿದೆ. ಹಾಗಂದ್ರೆ ಸುವರ್ಣ ಶಕೆ ಅಂತ ಅರ್ಥ. ವಿಕ್ರಮಾದಿತ್ಯನ ಕಾಲವನ್ನ ಗೋಲ್ಡನ್ ಎರಾ ಅಂತ ಕರೆಯೋದು ಉಂಟು. ಉಜ್ಜಯಿನಿಯ ವಿಕ್ರಮಾದಿತ್ಯ ಒಬ್ಬ ಐತಿಹಾಸಿಕ ದೊರೆಯೇ ಹೊರತು ಅವನು ಕೇವಲ ಪುರಾಣದ ಅರಸನಲ್ಲ ಅನ್ನೋದನ್ನ ಸಂಗಮ ಸಾಹಿತ್ಯ ಕೂಡ ವಿವರಿಸುತ್ತೆ. ಕೃತಶಕೆಯನ್ನು ಶುರು ಮಾಡಿದ್ದು ಮಾಳ್ವದ ಅರಸ ಅಥವಾ ಅವತ್ತಿನ ಜನಪದದ ನಾಯಕ ವಿಕ್ರಮಾದಿತ್ಯ ಅನ್ನೋದು ನಮಗೆ ತಿಳಿದು ಬರುತ್ತೆ. ಇದೇ ವಿಕ್ರಮಾದಿತ್ಯನ ಮೇಲೆ ಬೇತಾಳದ ಕಥೆಯನ್ನು ಹಣೆಯಲಾಗಿದೆ. ಹಾಗೆ ಶನಿ ಮಹಾತ್ಮನ ಪುರಾಣದಲ್ಲಿ ಕೂಡ ಈ ವಿಕ್ರಮಾದಿತ್ಯನ ಹೆಸರಿನ ಉಲ್ಲೇಖ ಇದೆ. ಈ ಅರಸ ಶೌರ್ಯ ಪರಾಕ್ರಮಗಳಿಂದ ರಾಜ್ಯಭಾರ ನಡೆಸಿದ್ದಷ್ಟೇ ಅಲ್ಲ, ಅವತ್ತಿಗೆ ಭಾರತದ ಮೇಲೆ ದಾಳಿ ಮಾಡಿದ್ದ ಸಾಕಷ್ಟು ದಾಳಿಕೋರರನ್ನ ಸದೆಬಡಿದಿದ್ದ. ಹೀಗಾಗಿನೇ ವಿಕ್ರಮಾದಿತ್ಯನ ನಂತರ ಬಂದ ಅದೆಷ್ಟೋ ಅರಸರು ಅವನ ಹೆಸರನ್ನ ಬಿರುದನ್ನಾಗಿ ಧರಿಸ್ತಿದ್ರು.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ. ಇಂಥ ಭುವಿಯಲ್ಲಿ ನನ್ನ ಜನುಮ ದೊರಕಿದ್ದೆ ಪುಣ್ಯ.
ವೃಕ್ಷರಾಶಿ ನೆರಳಿನಲ್ಲಿ ಸುದತ್ತಾಚಾರ್ಯರ ಸನ್ನಿಧಿಯಲ್ಲಿ ಪ್ರವಚನ ಸಾಗಿತ್ತು, ಧರ್ಮದ ಪ್ರವಚನ ಸಾಗಿತ್ತು. ವಾಸಂತಿಕೆಯ ದೇಗುಲದಲ್ಲಿ ಶ್ರದ್ಧೆ ಭಕ್ತಿ ಸಂಗಮದಲ್ಲಿ ಪೂಜೆಯು ನಡೆದಿತ್ತು, ಸಳನ ಪೂಜೆಯು ನಡೆದಿತ್ತು. ಕನ್ನಡ ನಾಡಿನ ರನ್ನದ ರತುನ ಕೇಳೋ ಕಥೆಯನ್ನ, ನಾ ಹೇಳೋ ಕಥೆಯನ್ನ, ಹೆಮ್ಮೆಯ ಪಡೆದ ಹೊಯ್ಸಳ ವಂಶ ಹುಟ್ಟಿದ ಕಥೆಯನ್ನ, ನಾಡನು ಕಟ್ಟಿದ ಕಥೆಯನ್ನ.
ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ತಾಯ್ನಾಡ ಜಯಭೇರಿ ನಾವಾದವೆನ್ನಿ. ಕನ್ನಡದ ಮಕ್.
ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಗಿದು. ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ.
ವಿಶ್ವಭೂಪಟದಲ್ಲಿ ಬೆಂಗಳೂರ ಬೆಳಗಿದೋರು, ಸ್ನೇಹ ಪ್ರೀತಿ ವಿಶ್ವಾಸ ಎತ್ತಿ ಹಿಡಿದ ಧೀಮಂತರು.
ಜನಮನಕ್ಕೆ ನೆಮ್ಮದಿ ಜೀವನ ಒದಗಿಸಿದೋರು, ವೈರಿಗಳ ಹಿಮ್ಮೆಟ್ಟಿಸಿ ನಗರವ ಕಾಪಾಡಿದೋರು, ಪರಂಪರೆಯ ಮುನ್ನಡೆಸಿದ ಶ್ರೀಮಂತರು, ವಿಜಯನಗರ ಸಾಮ್ರಾಜ್ಯದ ಸಾಮಂತರು, ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ ದಾಖಲಾದರು. ಜಗಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು, ನಾಡಪ್ರಭು ಬಿರುದಾಂಕಿತ ಮಹಾರಾಜರು.
ಕನ್ನಡ ನೀರು ಕನ್ನಡ ಉಸಿರು ಕಾವೇರಿನೇ ನಂಜಿ, ನಾನು kannadiga ಕನ್ನಡದ ಕಾವಲಿಗ.
ಕೈಗೆ ಸಿಕ್ಕಿದ ಒನಕೆ ಹಿಡಿದಳು, ವೀರ ಗಚ್ಚೆಯ ಹಾಕಿ ನಿಂದಳು, ಕಾಳಿಯಂತೆ ಬಲಿಗಾಗಿ ಕಾದಳು. ಯಾರವಳು ಯಾರವಳು ವೀರ ವನಿತೆ ಆವೋ ಬವ್ವ, ದುರ್ಗವು ಮರೆಯದ ಓಬವ್ವ. ಕನ್ನಡ ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಚಿತ್ರದುರ್ಗದ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ, ಮದಿಸಿದ ಕರಿಯ ಮದವಡಗಿಸಿದ ಮದಕರಿ ನಾಯಕರಾಳಿದ ಕೋಟೆ.
ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ.
ಕಪ್ಪ ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ?
ನಿಮ್ಮಂಗ ಎಂಜಿಲ್ ಹಾಲು ಕುಡ್ದು ಬೆಳೆದ ದೇಹ ಅಲ್ಲ ಇದು, ತಾಯಿ ಎದೆ ಹಾಲು ಕುಡ್ದು ಬೆಳೆದ ದೇಹ. ನೀವು ಪಗಾರಗ್ ದುಡಿತೀರಿ, ಆದ್ರ ನಾವು ನಾಡ್ಗಾಗ್ ದುಡಿತೀವಿ, ನಾಡ್ಗಾಗ್ ಸಾಯ್ತೀವಿ. ಸುಡೋ ಧೈರ್ಯ ಇದ್ರೆ ಸುಡು, ಸುಡು. ಸುಟ್ರು ಸುಡಂಗಿಲ್ಲ ಈ ದೇಹ.
ನಮ್ಮವ್ವ ಕಣೋ, ನಮ್ ಜೀವ ಕಣೋ, ದೈವ ಕಣೋ, ನಮ್ ಗರ್ವ ಕಣೋ, ಸಿದ್ಧ ಕಣೋ ಪ್ರಾಣ ಕೊಡೋಕೆ.
ಮರೆಯೋದುಂಟೆ ಮೈಸೂರ ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಮರೆಯೋದುಂಟೆ ಮೈಸೂರ ದೊರೆಯ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯ. ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ, ಸಾವಿರಾರು ವರುಷ ಕಳೆದರು ಸವೆಯದಂತ ಸಾಧನೆಯ, ಹಗಲಿರುಳು ಪರಿಹರಿಸಿ ಬಹುಜನರ ವೇದನೆಯ, ಆಳರ ಸರಿಗೆ ಮಾದರಿಯಾದ ರಾಜ ಯೋಗಿಯ. ಮರೆಯೋದುಂಟೆ.
ಕನ್ನಡಕ್ಕಾಗಿ ಕೈ ಎತ್ತು, ಬಾರದು ನಿನಗೆ ಆಪತ್ತು, ನಾಡಿನ ಕ್ಷೇಮಕ್ಕೆ ಸೊಲ್ಲೆತ್ತು, ಕಾಣುವೆ ನೀನು ಸಂಪತ್ತು.
karnataka ಏಕೀಕರಣ ಅಂದ ಕೂಡಲೇ ನಮಗೆ ನೆನಪಾಗೋ ಮೊಟ್ಟ ಮೊದಲ ಹೆಸರು ಆಲೂರು ವೆಂಕಟರಾಯರದ್ದು. ಆಲೂರರ ಜೊತೆಗೆ ನಾವು ನೆನೆಯಲೇಬೇಕಾದ ಸಾಕಷ್ಟು ಜನರಿದ್ದಾರೆ. ಅವರಲ್ಲಿ ಆರ್ ಎಚ್ ದೇಶಪಾಂಡೆ ಮೊದಲಿಗರಾಗಿ ನಿಲ್ತಾರೆ. ಗುದ್ಲೆಪ್ಪ ಹುಲ್ಲಿಕೇರಿ, ಸಿದ್ದಪ್ಪ ಕಾಂಬ್ಳಿ, ರಂಗರಾವ್ ದಿವಾಕರ್, ಕೌಜಲಗಿ ಶ್ರೀನಿವಾಸರಾವ್, ಶ್ರೀನಿವಾಸರಾವ್ ಮಂಗಳವಾಡೆ, Kengal Hanumanthaiah, Goruru Ramaswamy Iyengar, S Nijalingappa, T Mariyappa, Sahukar Chennaiah, Veeranagouda, H C Dasappa, H C Siddaiah, Ana ಕೃಷ್ಣರಾಯರಂಥ ಘಟಾನುಘಟಿ ನಾಯಕರು ಈ ಹೋರಾಟಕ್ಕೆ ಧುಮುಕಿದರು. ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕನ್ನಡ ಭಾಷೆ ಮಾತನಾಡುವ ಜನರ ಎಲ್ಲ ಪ್ರದೇಶಗಳನ್ನು ಒಟ್ಟುಗೂಡಿಸಿ ಏಕೀಕೃತ ಮೈಸೂರು ರಾಜ್ಯವನ್ನ ಸ್ಥಾಪಿಸಲಾಯಿತು. ಸಾವಿರದ ಒಂಬೈನೂರ ಎಪ್ಪತ್ಮೂರರ ನವೆಂಬರ್ ಒಂದರಂದು ಮೈಸೂರು ರಾಜ್ಯ ಅನ್ನೋ ಹೆಸರನ್ನ ತೆಗೆದು karnataka ಅಂತ ನಾಮಕರಣ ಮಾಡಲಾಯಿತು. ಹೀಗೆ ಉದಯವಾಯಿತು ನಮ್ಮ karnataka ರಾಜ್ಯ. ಈ ರಾಜ್ಯದ ಉದಯದ ಹಿಂದೆ ಸಾಕಷ್ಟು ಜನರ ಬಲಿದಾನ ಇದೆ.
ಧಡ ಧಡ ಧುಮುಕುವ ಜೋಗದ ಹಾಗೆ kannadiga ನೀ ಮುನ್ನುಗ್ಗು. ಧಡ ಧಡ ಧುಮುಕುವ ಜೋಗದ ಹಾಗೆ kannadiga ನೀ ಮುನ್ನುಗ್ಗು. ಗುಡುಗುಡು ಗುಡುಗುವ ಸಿಡಿಲಿನ ಹಾಗೆ kannadiga ನೀ ಮಿಂಚಾಗು.
ನರನಾಡಿಯು ಮಿಡಿಯಲಿ ಕನ್ನಡಕ್ಕೆ, ಗಡಿ ಕಾಯುವ ಕೆಲಸಕ್ಕೆ ತಡಬೇಕೆ? ನುಡಿ ಭಾಷೆಗೆ ಧಕ್ಕೆಯು ಬಂದಾಗ, ಪರಭಾಷೆಯು ದಾಳಿಗೆ ನಿಂತಾಗ, ಎದೆಯುಬ್ಬಿಸಿ ಗರ್ಜಿಸು kannadiga. ಕಲಿ kannada, ನುಡಿ kannada, ಸಿರಿಗನ್ನಡ, ನಿಧಿಗನ್ನಡ. ಕಲಿ kannada, ನುಡಿ kannada, ಸಿರಿಗನ್ನಡ, ನಿಧಿಗನ್ನಡ.